Vishnu Priya M fourteen ಚಾನಲ್ಗೆ ನಮಸ್ಕಾರ. Subscribe, like, shares. ಹೀರೆಕಾಯಿ ಇದು ಒಳ್ಳೆಯ ತರಕಾರಿಯಾಗಿದೆ. ಇದರಲ್ಲಿ ವಿಟಮಿನ್ ಎ ಹೇರಳವಾಗಿದೆ. ಕಣ್ಣಿನ ದೃಷ್ಟಿಗೆ ಇದು ಒಳ್ಳೆಯ ಸಹಕಾರಿ. ಇವತ್ತು ಹೀರೆಕಾಯಿ ಪಲ್ಯ ಮಾಡುವ ವಿಧಾನ ನೋಡೋಣ ಬನ್ನಿ.
ಆನಿಯನ್ ಒನ್ ಒಂದು ದೊಡ್ಡ ಗಾತ್ರದ ಆನಿಯನ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಸಾಲ್ಟು, ಒಂದು ಸ್ಪೂನ್ ಸಾಲ್ಟು, ಡ್ರೈ ಕೊಕೊನೆಟ್ ಸ್ವಲ್ಪ, ಆಮೇಲೆ ಇದು ಹೀರೆಕಾಯಿ. ಹೀರೆಕಾಯಿನ ತೊಳೆದು ಚೆನ್ನಾಗಿ ಕಟ್ ಮಾಡಿಟ್ಟಿರೋದು ಸಣ್ಣ ಸಣ್ಣದಾಗಿ ಹೀರೆಕಾಯಿನ ತೊಗೊಂಡಿದ್ದೀನಿ, ಒಂದು ದೊಡ್ಡದು. ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು ಸ್ವಲ್ಪ. ನೆಕ್ಸ್ಟ್ ಆಯಿಲ್, ಆಯಿಲ್ ಮೂರು ಸ್ಪೂನ್ ಇದೆ, ಆಯಿಲ್ ಬೇಕು. ನೆಕ್ಸ್ಟ್ ನಾಲ್ಕು ಫೋರ್ ಚಿಲ್ಲಿ. ನೆಕ್ಸ್ಟ್ ಟೋಟಲಿ ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಹೀರೆಕಾಯಿ ಪಲ್ಯ ಮಾಡಲಿಕ್ಕೆ. ನಾವು ಇವತ್ತು ಹೀರೆಕಾಯಿ ಪಲ್ಯ ಮಾಡೋಣ. ಸ್ಟವ್ ಹಚ್ಚಿ ಒಂದು ಕಡಾಯಿ ಇಟ್ಕೊಳ್ಳೋಣ. ಪ್ಯಾನ್ಗೆ ಮೊದಲಿಗೆ ಮೂರು ಸ್ಪೂನ್ ಆಯಿಲನ್ನು ಸೇರಿಸೋಣ. ಒಗ್ಗರಣೆಗೆ ಕಸ್ಟರ್ಡ್ ಹಾಕೋಣ ಸ್ವಲ್ಪ. ಸಾಸಿವೆ ಎಲ್ಲ ಚಿಟಪಟ ಅನ್ಲಿ. ಚಿಟಪಟ ಅಂದಮೇಲೆ ಕರ್ಬೇವಿನ ಸೊಪ್ಪನ್ನು ಹಾಕೋಣ. ನೆಕ್ಸ್ಟ್ ಆನಿಯನ್ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಆನಿಯನ್ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಚಿಲ್ಲಿ ಚಿಲ್ಲಿ ಹಾಕ್ತಾ ಇದ್ದೀನಿ.
ಆನಿಯನ್ ಎಲ್ಲನ ಬ್ರೌನ್ ಕಲರ್ ಆಗಿದೆ. ಈಗ ನಾವು ಹೀರೆಕಾಯನ್ನು ಹಾಕೋಣ. ಇದಕ್ಕೆ ಹೀರೆಕಾಯನ್ನು ತಿನ್ನೋದ್ರಿಂದ ಹೆಲ್ತ್ಗೆ ತುಂಬ ಒಳ್ಳೆಯದು. ಹೀರೆಕಾಯನ್ನು ತಿನ್ನಿರಿ, ಪಲ್ಯ ಮಾಡಿಕೊಂಡು. ಮಕ್ಕಳಿಗೆ ಏನಾದ್ರು ಹೀರೆಕಾಯಿ ಇಷ್ಟಪಡ್ದಿದ್ದವರು ಈ ಥರ ಮಾಡಿಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಎಣ್ಣೆಲೆಲ್ಲ ಹೀರೆಕಾಯಿ ಫ್ರೈ ಆಗಬೇಕು. ಒಂದು ಟೂ ಮಿನಿಟ್ಸ್ ಫ್ರೈ ಮಾಡೋಣ. ನೆಕ್ಸ್ಟ್ ಇದಕ್ಕೆ ಉಪ್ಪನ್ನು ಆ್ಯಡ್ ಮಾಡೋಣ. ಸಾಲ್ಟ್ ಒಂದು ಸ್ಪೂನು ಸಾಲ್ಟನ್ನು ಆ್ಯಡ್ ಮಾಡೋಣ. ಹೀರೆಕಾಯಿಲಿ ನೀರಿನ ಅಂಶ ಇದೆಯಲ್ಲ, ಅದು ಉಪ್ಪಾಕ್ತಾ ಇದ್ದೀನಿ ನೋಡ್ರಿ. ಉಪ್ಪು ಹಾಕಿರೋದ್ರಿಂದ ಅದು ಬಿಡ್ಕೊತಾ ಇದೆ. ನೆಕ್ಸ್ಟ್ ಇದಕ್ಕೆ ಕೊಕೊನೆಟನ್ನು ಸೇರಿಸೋಣ. ಇದು ಡ್ರೈ ಕೊಕೊನೆಟ್ ತೊಗೊಂಡಿದ್ದೀನಿ ನಾನು. ಇದರಲ್ಲೇ ನೀರಿನ ಅಂಶ ಇರೋದ್ರಿಂದ ಇದು ಫ್ರೆಶ್ ಕೊಕೊನೆಟ್ ಹಾಕ್ತಾ ಇಲ್ಲ, ಸೊ ಡ್ರೈ ಕೊಕೊನೆಟ್ ಹಾಕ್ತಾ ಇದ್ದೀನಿ. ಡ್ರೈ ಕೊಕೊನೆಟ್ ಹಾಕಿದ್ರೇ ಟೇಸ್ಟ್ ಆಗಿರುತ್ತೆ. ನೆಕ್ಸ್ಟು ಫೈನಲಿ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಡ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸ್ಮೆಲ್ಲೆಲ್ಲ ಫ್ರೈ ಆದರೆ ರೆಡಿ ಆಗುತ್ತೆ ಹೀರೆಕಾಯಿ ಪಲ್ಯ. ಮಸ್ತಾಗಿರುತ್ತೆ, ಮಾಡ್ಕೊಂಡು ತಿಂದು. ಇದು ಸೈಡ್ ಡಿಶ್ ಆಗು ಇರುತ್ತೆ. ಸೈಡ್ ಡಿಶ್ ಆಗಿ ಊಟದ ಜೊತೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಚಪಾತಿ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಈಗ ರೆಡಿಯಾಗಿದೆ ಹೀರೆಕಾಯಿ ಪಲ್ಯ. ಇದನ್ನು ಈಗ ಸ್ಟವ್ ಆಫ್ ಮಾಡಿ ಇದ್ದೀನಿ.